ಕೇಳದಾಗೆಯ ಮಾತ ದೂರ ಎಸೆಯಲ್ಕೆ ಪಂಕಜಾತ್ಮಕನ ತೆರದಿ ಧರಿಸಿ ಬಂದನು. ಮುಂಪರಿದು ಬರುತ್ತಿರುವ ಕಟ್ಟನ ಹೊರನ ಹಿಂಡುವೆನು ಕುಡಿವೆನು ರಘುತ ಹಿಂಡುವ ಕುಡಿವೆನು ಎನ್ನುತ್ತ ರೋಷದಿ ಬಂದನು.
ಪಾರ್ವತಿ,
ದಾನವನು ಮೇಲಾಯುತ್ತಿರಲು
ಭಯಪಡಬೇಡ, ಭಯಪಡಬೇಡ
ಪಂಚಾನನನು ದಿನಗೈದ ತಾನುಗೆದ ಭಸ್ಮದಲ್ಲಿ ಜನಿಸಿ ಬಂದವ ಈತ, ತಾನುಗೆದ ಭಸ್ಮದಲ್ಲಿ ಜನಿಸಿ ಬಂದವ ಈತ ಎಂದೆನ್ನುತ್ತ ನಿಶ್ಚಯಿಸಿದ. ಆ
ಪಾರ್ವತಿ, ಭಯಪಡಬೇಡ, ಭೀತನಾಗಬೇಡ. ಭಸ್ಮದಲ್ಲಿ ಕಲ್ಲಿದ್ದಲಿನಿಂದ ಪಾಲುಗೊಂಡಂತ ನಾನು ಬೀಸಾಡಿದ್ದರ ಪರಿಣಾಮವಾಗಿ ಹುಟ್ಟಿಕೊಂಡಿದ್ದಾನೆ. ಹಾಗಾದರೆ ಅವನು ಕೂಗುತ್ತಿದ್ದಾನೆ ಯಾಕೆ? ಆ ಹಸಿವು, ಹಸಿವು. ಹುಟ್ಟಿದ ಪ್ರತಿಯೊಂದು ಜೀವಿಗಳು ಕೂಡ ಮೊದಲಾಗುವಂತಹ ಅವಸ್ಥೆ. ಹಾ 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 ತಿಳಿವೇನು ಪಾರ್ವತಿ, ಹಸಿವು ಅವನದು ದೂರವಾಗಿದೆ.
ಮತ್ತೇನಾಯ್ತು?
ಯಾವಾಗ ಹೊಟ್ಟೆಯ ಹಸಿವು ತಣ್ಣಗಾಗುತ್ತದೆಯೋ ಪ್ರಪಂಚದ ವಿಷಯವನ್ನ ತಿಳಿದುಕೊಳ್ಳಬೇಕೆನ್ನುವಂತಹ ಜ್ಞಾನ ಅವನಲ್ಲಿ ಬರುವುದಕ್ಕೆ ಪ್ರಾರಂಭವಾಗ್ತದೆ. ಉಚ್ಚರಿಸುವುದಕ್ಕೆ ಅವನ ಹತ್ರ ಸಾಧ್ಯವಾಗುತ್ತಾ ಇಲ್ಲ. ಹಾ, ಅದನ್ನ ನಾನೇ ಹೇಳಿಕೊಳ್ಳಬೇಕಾಗಿದೆ. ನಾನೇ ಅವನಿಗೆ ವಿಷಯವನ್ನು ಹೇಳ್ತೇನೆ, ಜ್ಞಾನವನ್ನ ನೀಡುತ್ತೇನಂತೆ. ಹೇಳು ನೋಡುವ. ನಾನು ನಾನು
ನಾನು
ಆ ನಿನ್ನ ನಾನು ನಿನ್ನ ಅಪ್ಪ ಅಲ್ವಾ?
ನಿನ್ನ ತಂದೆ. ಅಲ್ವಾ? ನೀನು ನನ್ನ ಮಗ.
ನೀನು ನನ್ನ ನೀನು ನನ್ನ ಮಗ.
ಸ್ವಾಮಿ, ಸಂಪೂರ್ಣ ತಲೆ ಕೆಳಗಾಗಿ ಹೋಯ್ತು.
ಹೆದರಬೇಡ, ಅದನ್ನೇ ವಿರುದ್ಧವಾಗಿ ಹೇಳ್ತೇನೆ ನೋಡುವ. ಹಾಗಲ್ವಾ ಅದು?
ಹಾಗಲ್ವ?
ಹಾ, ನೀನು ನನ್ನ ತಂದೆ.
ನೀನು ನನ್ನ ತಂದೆ, ನೀನು ನನ್ನ ಅಪ್ಪ.
ಹಾ, ಆದುದರಿಂದ ನಾನು ನಿನ್ನ ಮಗ,
ಆದುದರಿಂದ ನಾನು ನಿನ್ನ ಮಗ.
ನಾನು ಅಪ್ಪ.
ನೀನು ನನ್ನ ಅಪ್ಪ, ನಾನು ನಿನ್ನ ಮಗ.
ಹಾ, ಹೌದು.
ಅಪ್ಪ ಮಗ ಮಗ ಅಪ್ಪ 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 ಅಪ್ಪ.
ಸಾಕು ಮಗನೇ, ಸಾಕು.
ನಮೋ ನಮಃ.
ಶುಭವಾಗಲಿ.
ಅಪ್ಪ, ಅವ ಯಾರವ?
ಹಾ, ಹೆದರಬೇಡವೇ.
ಅವ ಯಾರವ?
ಅವ ಅಲ್ಲ, ಅವ ಅಲ್ಲ, ಅವಳು ಅವಳು ನನ್ನ ಹೆಂಡತಿ.
ಅವ ನನ್ನನ್ನೇ ದೂರ ದೂರ ನೋಡ್ತಾ ಇದ್ದ. ಮತ್ತೆ ಅವಳು ಅವಳು ಯಾವಳು? ಓ, ಅವಳು ನನ್ನ ಹೆಂಡತಿ.
ಎಡೆಯೇ, ಅಧೀರಳಾಗಬೇಡ, ಅಧೀರಳಾಗಬೇಡ. ಅವಳು ನಿನ್ನ ತಾಯಿ.
ಅವಳು ನಿನ್ನ, ಓ, ಅವಳು ನಿನ್ನ ತಾಯಿ, ನನ್ನ ಹೆಂಡತಿ ಹಾಗಲ್ವಾ?
ಏ, ಹಾಗಲ್ವಾ? ಅವಳು ನಿನ್ನ ಹೆಂಡತಿ.
ಅವಳು ಹಾ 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 ಅವಳು ನಿನ್ನ ಹೆಂಡತಿ.
ಹ, ಆದುದರಿಂದ ನನಗೆ ತಾಯಿ.
ಆದ್ದರಿಂದ ನನಗೆ ಆ ಅವಳು ನಿನ್ನ ಹೆಂಡತಿ, ನನ್ನ ತಾಯಿ, ಅಮ್ಮ ಅಮ್ಮ.
ಹಾ ಹಾ, ಬೇಡ ಬೇಡ ಬೇಡ, ಹೇಳಿದ್ದೆ ಸಾಕು, ಹೇಳಿದ್ದೆ ಸಾಕು, ಹೇಳಿದ್ದೆ ಸಾಕು.
ನಮೋ ನಮಃ ನಮೋ ನಮಃ.
ಹಾ ಹಾ, ಹ್ಮ್, ಏನು
ನೀನು ಅಪ್ಪ, ಅವಳು ಅಮ್ಮ. ಅಪ್ಪ, ಓ, ಅವ ಯಾರವ? ಆ ಕಡೆಯಲ್ಲಿ ನೋಡಿ, ಬಿಟ್ಟು ಮಂಡೆ ಭೀಕರಾಕೃತಿ,
ಹೇಗೆ ಹೇಗೆ ಕಾಣಿಸುತ್ತಾನೆ? ಹಾ ಹಾ
ಕೆಂಡದುಂಡೆಯಂತಹ ಕಣ್ಣುಗಳು, ನನ್ನನ್ನೇ ದೂರ ದೂರ ನೋಡ್ತಾ ಇದ್ದಾನೆ.
ಹಾ, ಅದಕ್ಕಾಗಿ ಮುಂದಾಗಬೇಡ, ಮುಂದಾಗಬೇಡ.
ಹಾ
ಒಂದು ಕಾಲದಲ್ಲಿ ನನಗೆ ಅಗತ್ಯವಿರುವ ಸಮಯದಲ್ಲಿ ನನ್ನ ಜಟೆಯನ್ನೇ ಬಡಿದು ಹುಟ್ಟಿಕೊಂಡಂತಹ ಶ್ರೇಷ್ಠನವನು ವೀರಭದ್ರ.
ಹಾ ಹಾ ಅವ
ನನಗೆ ಮಗ, ನಿನಗೆ ಅಣ್ಣ.
ಓಹೋ, ನಿನಗೆ ಮಗ, ನನಗೆ ಅಣ್ಣ.
ಹೌದು, ವೀರಭದ್ರಣ್ಣ.
ಹೆಸರು ವೀರಭದ್ರ.
ಹೌದು.
ಓ ವೀರಭದ್ರಣ್ಣ, ನಮೋ ನಮಃ, ನಮೋ ನಮಃ. ಅಪ್ಪ,
ಹಾ,
ಇಲ್ಲಿ ಯಾರವ?
ಯಾರು?
ಗಿಡ್ಡ ದೇಹ, ದೊಡ್ಡ ಹೊಟ್ಟೆ, ಉದ್ದನೆ ಮೂಗು, ಸಣ್ಣ ಸಣ್ಣ ಕಣ್ಣುಗಳು, ನನ್ನನ್ನೇ ಪಿಳಿ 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 ಪಿಳಿ.
ಹಾ ಹಾ ಹಾ, ಹ್ಮ್,
ನೋಡ್ತಾ ಇದ್ದಾನೆ, ಕೈಯಲ್ಲೇನೋ ಹಿಡ್ಕೊಂಡು ಏನೋ ಮಾಡ್ತಾ ಇದ್ದಾನೆ.
ಹಾ ಹಾ
ಹೋಗಿ ಅವನು ಹೊಟ್ಟೆ ಹೊಡೆದು ಬರ್ತೇನೆ ಈಗ.
ಹೇಳಿದ್ದು ಸಾಕು, ಮುಂದಾಗಬೇಡ ಮಗನೇ.
ಆ
ಅವನು ಸಾಮಾನ್ಯದವನಲ್ಲ.
ಯಾರವ?
ಅವನನ್ನು ನಾವು ಗಣಪತಿ ಗಜಾನನ ಎನ್ನುವುದಾಗಿ ಕರೆಯುತ್ತೇವೆ.
ಗಣಪತಿ ಗಜಾನನ.
ಪ್ರಥಮ ಪೂಜಿತನು ಆಗಮ ಪೂಜಿತನು ಆದಂತಹ ವಿಘ್ನೇಶ್ವರ ಗಣಪತಿ.
ಅವನ ಹೆಸರು
ನಿನಗೆ ಗಣಪಣ್ಣ, ನನಗೆ ಮಗ.
ಆ ನಿನಗೆ ಮಗ, ಆ ನನಗೆ ಅಣ್ಣ, ಹೆಸರು ಗಣಪ.
ಹೌದು. ಹಾ
ವಾ ಗಣಪಣ್ಣ, ನಮೋ ನಮಃ, ನಮೋ ನಮಃ. ಅಪ್ಪ, ವಾ ಇಲ್ಲಿ ಯಾರು?
ಹಾ ಹೇಗೆ ಕಾಣಿಸುತ್ತಾರೆ?
ಇವರಿಬ್ಬರ ಹಾಗಲ್ಲ, ನೋಡುವುದಕ್ಕೆ ಬಹಳ ಸುಂದರವಾಗಿದ್ದಾನೆ.
ಹಾ ಹಾ ಹಾ
ಯಾವುದೋ ಪಕ್ಷಿಯನ್ನ ಏರಿದ್ದಾನೆ.
ಹಾ
ಆ ಕಡೆ ಈ ಕಡೆ ನೋಡ್ತಾ ಇದ್ರೆ ಅವನನ್ನು ಅವಲಂಬಿಸುವವರು ಬಹಳಷ್ಟು ಜನ ಇದ್ದಾರೆ.
ಹಾ ಹೌದು.
ಅವ ಹಿಡಿದ ಆಯುಧ ವಿಶೇಷವಾದದ್ದು.
ಹಾ
ಯಾರವ?
ಸಾಮಾನ್ಯನಾದವನಲ್ಲ ಮಗನೇ ಅವನು.
ಆ
ಎಲ್ಲರಿಗೆ ಒಂದೇ ತಲೆಯಾದರೆ ಅವನಿಗೆ ಆರು ತಲೆ ಎನ್ನುವುದೇ ನಿನಗೆ ಆಕರ್ಷಣೆಯಾದದ್ದು.
ಒಂದಕ್ಕಿಂತಲೂ ಹೆಚ್ಚಿದೆ.
ಷಡಾನನ ಷಣ್ಮುಖ ಎನ್ನುವುದಾಗಿ ಅವನ ಹೆಸರು.
ಓಹೋ,
ಅದೊಂದು ಕಾಲದಲ್ಲಿ ಘೋರ ರಾಕ್ಷಸನನ್ನ ಸಂಹರಿಸುವುದಕ್ಕಾಗಿ ಅವನ ಜನ್ಮ ಅನಿವಾರ್ಯವಾಗಿತ್ತು.
ಆ ಹಾ ಹಾ
ನಿನಗೆ ಅಣ್ಣ ಷಣ್ಮುಖ ಅಣ್ಣ ಅವನು, ನನಗೆ ಮಗ,
ಓಹೋ, ಅವ ಅವ ನಿಮ್ಮ ಮಗ, ನನಗೆ ಅಣ್ಣ.
ನನ್ನ ಮಗ. ಹೌದು ಹೌದು.
ಹೆಸರು ಷಣ್ಮುಖ, ಷಠಾನನ, ಸುಬ್ರಹ್ಮಣ್ಯ, ಕುಮಾರಸ್ವಾಮಿ.
ಹ್ಮ್ ಹೌದು ಹೌದು ಹೌದು.
ಇವರೇ
ಇವನೇ.
ಅಲ್ಲಿದ್ದವರೇ ಕುಮಾರಸ್ವಾಮಿ.
ಹಾ ಹೌದು.
ವಾ ಸುಬ್ಬಣ್ಣ, ನಮೋ ನಮಃ, ನಮೋ ನಮಃ. ಅಪ್ಪ, ಇವರೆಲ್ಲ ಯಾರು?
ಏನು ಇವೆಲ್ಲ ನಮ್ಮ
ಇವರು ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ತಿರುಗ್ತಾ ಇದ್ದಾರೆ.
ಹರಣ ಗಣಗಳು.
ಓ, ಇವೆಲ್ಲ ಹಗರಣ ಹಗರಣ.
ವ್ಯವಸ್ಥೆ ಇಲ್ಲದಿದ್ರೆ ಹಗರಣವೇ.
ಹಾ
ಇಲ್ಲಿ ಹಾಗಲ್ಲ, ಎಲ್ಲರೂ ವ್ಯವಸ್ಥಿತವಾಗಿ ಅವರವರ ಸ್ಥಾನದಲ್ಲಿ ನಿಯೋಜಿಸಲ್ಪಟ್ಟಿದ್ದಾರೆ.
ಹಾ ಹಾ ಯಾರಿಗೂ ಅವ್ಯವಸ್ಥೆ ಆಗುದಿಲ್ಲ.
ಹರಣ ಗಣ.
ಹಗರಣಗಳು ನಿಮ್ಮನ್ನು ಆಲೈಸಿದವರು, ಮೇಲೆ ಕಾಣಿಸುತ್ತಾ ಇರುವುದು, ಮೇಲೆ ಕಾಣಿಸುತ್ತಾ ಇರುವುದು, ಸುತ್ತಲೂ ಆವರಿಸಿರುವುದು, ಅಪ್ಪ ಹರಿಯುತ್ತಾ ಇರುವುದು, ಉರಿಯುತ್ತಾ ಇರುವುದು, ಬೀಸುತ್ತಾ ಇರುವುದು, ಇದೆಲ್ಲ ಸೇರಿದರೆ ಪ್ರಪಂಚ.
ಹೌದು ಹೌದು. ಆಕಾಶ, ಭೂಮಿ, ಪ್ರಪಂಚ, ಹ ನೀರು, ಬೆಂಕಿ, ಗಾಳಿ, ಪ್ರಪಂಚ.
ನೀನು ಅಪ್ಪ, ಅವಳು ಅಮ್ಮ, ನಾನು ಗುಮ್ಮ.
ಹಾ ಹಾ ಯಾರು ಹೇಳಿದ್ರು?
ಅಪ್ಪ, ಎಲ್ಲರಿಗೂ ಕರೆಯುವುದಕ್ಕೆ ಒಂದೊಂದು ಹೆಸರನ್ನು ಇರಿಸಿದ್ದೀಯ.
ಹಾ ಹೌದು, ಹೆಸರಿಡಿ.
ಹಾಗಾದ್ರೆ ಈಗ ಬೆಳೆದು ದೊಡ್ಡವನಾಗಿರುವಂತಹ ಮಗನನ್ನು ಪಡೆದಿದ್ದೀಯ.
ಹಾ
ನನಗೊಂದು ಹೆಸರು ಏನಪ್ಪ ಹೇಳ?
ಕೇಳಿದ್ಯೋ ಪಾರ್ವತಿ, ಮಕ್ಕಳಿಗೆ ನಾಮಕರಣವನ್ನು ಮಾಡುವಲ್ಲಿ ತಾಯಂದಿರ ಪಾತ್ರ ಹಿರಿದಾದು.
ಹ್ಮ್ ಹ
ಅವನ ದೈಹಿಕವಾದ ಆಂಗಿಕವಾದ ಆಕಾರವನ್ನು ನೋಡಿ ಒಂದು ಒಳ್ಳೆಯ ಹೆಸರಿಡುವುದು.
ಅಮ್ಮ, ನೀನೇನು ನನ್ನನ್ನು ಹೊರಲಿಲ್ಲ, ನನ್ನನ್ನು ಹೆರಲಿಲ್ಲ, ಆದ್ರೂ ದಷ್ಟಪುಷ್ಟವಾದಂತಹ ಮಗನಿಗೆ ಅಮ್ಮ ಅಂತ ಹೇಳಿಸಿಕೊಂಡಿದ್ದೀಯ.
ಹ್ಮ್ ಹ್ಮ್ ಹೌದು
ಒಂದ್ ಹೆಸರ ಏಸ.
ಸ್ವಾಮಿ, ದಷ್ಟಪುಷ್ಟನಾಗಿದ್ದಾನೆ, ರೂಪಕ್ಕೆ ಸರಿಯಾದಂತಹ ಹೆಸರಿಡಬೇಕು.
ಹಾ ಹಾ ಹ್ಮ್
ಹಾ
ಹಾಗಿದ್ರೆ ಒಂದು ಕಾರ್ಯ ಮಾಡೋಣ, ಗುಂಡಣ್ಣ ಅಂತ ಇಟ್ಟು ಬಿಡೋಣ.
ಏನು
ಹಾ ಒಳ್ಳೆ ಹೆಸರು. ನನ್ನ ಹೆಸರು ಗುಂಡಣ್ಣ, ನೀವು ನಮ್ಮ ಅಪ್ಪ ಗುಂಡಪ್ಪ, ಅವಳ ಅಮ್ಮ ಗುಂಡಮ್ಮ.
ಹ್ಮ್
ಬೇಕಿತ್ತ ನಿನಗೆ ಇದು?
ಇದು ಬೇಡ
ಸುಲಭವಾಗಿ ಹೇಳಿದರೆ ಪರಿಣಾಮ ಏನು ಅಂತ ನೋಡಿ.
ಸ್ವಾಮಿ, ನೀವೇ ಒಂದು ಸರಿಯಾದಂತಹ ಹೆಸರನ್ನ ಇರಿಸಿ ನೋಡು.
ಹಾಗಲ್ಲ, ಇಡ್ತೇನೆ ಯೋಚಿಸಿ ನಾನು ಹೆಸರಿಡ್ತೇನೆ.
ಹ್ಮ್ ಸ್ವಾಮಿ,
ಪಾರ್ವತಿ, ಇವನ ಜನ್ಮಕ್ಕೆ ಕಾರಣವಾದದ್ದು ನಾನು ಬೀಸಾಡಿದಂತಹ ಭಸ್ಮ.
ಹ್ಮ್
ಆ ಭಸ್ಮದಲ್ಲಿ ಕಲ್ಲಿದ್ದ ಕಾರಣಕ್ಕಾಗಿ ಇವನಲ್ಲಿ ಅದು ತೋರ್ಪಡಿಸುತ್ತಾ ಇದೆ.
ಹ
ಭಸ್ಮದಿಂದ ಉದಯಿಸಿದವನು ಇವನಾದರೂ ಕೂಡ ಆ ಭಸ್ಮದಲ್ಲಿ ಕಲ್ಲಿದ್ದ ಕಾರಣಕ್ಕಾಗಿ ಆ
ಹ್ಮ್
ನನ್ನ ಕೈ ನೋಡಿ ಸೇಕಾಯ್ತದೆ.
ಕಲ್ಲು ಸ್ಪರ್ಶವಾದುದರಿಂದ ಇವನ ಜನ್ಮವಾಗಿದೆ.
ಹ್ಮ್
ಹಾಗಾಗಿ ಇಂದಿನಿಂದ ಇವನ ಹೆಸರು ಭಸ್ಮ ಅಸುರ.
ಮತ್ತೆ ಭಸ್ಮಾಸುರ ಎನ್ನುವ ಹೆಸರಿಟ್ಟು ಆ ಒಂದೆಲ್ಲ ಕಾರ್ಯವನ್ನು ಸೂಚಿಸುತ್ತ ಭಸ್ಮವನ್ನು ತಂದಿಟ್ಟು ದಾಸನಾಗಿರೋ ಮಿಕ್ಕವರ ತೆರದೊಳೆಂದ.
ಮಗನೇ, ನಿನ್ನ ಯೋಗ್ಯತಾನುಸಾರವಾಗಿ ನೀನು ಒಪ್ಪಬಹುದಾದಂತಹ ರೀತಿಯಲ್ಲಿ ಭಸ್ಮ ಅಸುರ, ಭಸ್ಮಾಸುರ,
ಅಪ್ಪ, ಯಾವ ಹೆಸರು? ಹಾಗಾದ್ರೆ ಇವತ್ತಿನಿಂದ ನನ್ನ ಹೆಸರು ಭಸ್ಮ
ಭಸ್ಮಾಸುರ, ಅಸುರ.
ಅಸುರ, ಭಸ್ಮಾಸುರ, ಭಸ್ಮ ಆಸುರ, ಭಸ್ಮಾಸುರ, ಭಸ್ಮಾಸುರ.
ಹೌದು, ಏನು
ಲಂಚವಾದಂತಹ ಹೆಸರನ್ನು ಇರಿಸಿದ್ದೀಯ, ಕರೆಯುವುದಕ್ಕೆ ಒಳ್ಳೆಯ ಹೆಸರನ್ನು ಇರಿಸಿದ್ದೀಯ.
ಸಮಾಧಾನವಾಯ್ತಲ್ಲ? ಹಾ,
ಆದ್ರೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೇನೆ, ಒಬ್ರು ಸುಮ್ಮನಿಲ್ಲ, ಎಲ್ಲ ಅವರವರ ಕೆಲಸದಲ್ಲಿದ್ದಾರೆ.
ಏನು ಅಂದ್ರೆ ಹೌದು, ಕರ್ತವ್ಯ ನಿಷ್ಠತೆ.
ಹಾಗಾದ್ರೆ ಅವರಿಗೆ ಮಾಡುವುದಕ್ಕೆಲ್ಲ ಒಂದೊಂದು ಉದ್ಯೋಗ ಉಂಟು ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಅವರಿಗೆಲ್ಲರಿಗೂ ನಿರ್ದಿಷ್ಟವಾದ ಉದ್ಯೋಗವಿದೆ.
ಅಪ್ಪ, ಅವರಿಗೆಲ್ಲ ಉದ್ಯೋಗ ಉಂಟು ಅಂತ ಆದ್ಮೇಲೆ ನಿನ್ನ ನನ್ನಂಥ ಒಬ್ಬ ಸದೃಢಕಾಯವಾದಂಥ ಮಗ ಹಾಗೆ ಇರುವುದು ಸರಿಯಲ್ಲ.
ಏನು? ಹಾ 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 ನೋಡಿದ್ಯಾ ಪಾರ್ವತಿ, ಬೆಳೆಯುವ ಮಕ್ಕಳ ಲಕ್ಷಣ ಇದು.
ನನಗೊಂದು ಉದ್ಯೋಗ ಏನ್ ಹೇಳಿ, ಕೆಲಸ ಕೊಡು ಅಪ್ಪ, ಕೆಲಸ ಕೊಡು.
ಹ್ಮ್
ಉದ್ಯೋಗವಿದ್ದರೂ ಮಾಡುವಂತಹ ಆಸಕ್ತಿ ಇಲ್ಲದೆ ಇರುವಂತಹ ಸಮಯದಲ್ಲಿ ತನಗೊಂದು ಉದ್ಯೋಗ ಕೊಡು ಎನ್ನುವಂತಹ ಕರ್ತವ್ಯ ಪ್ರೀತಿಯನ್ನು ತೋರಿಸುತ್ತಿದ್ದಾನೆ.
ಹಲವಾರು ಜನರು. ಹ್ಮ್
ಮಗನೇ, ಇಲ್ಲಿಯವರೆಗೆ ತ್ರಿಕಾಲಗಳಲ್ಲಿಯೂ ನನಗೆ ಚಿತಾಭಸ್ಮವನ್ನು ತಂದು ಕೊಡುತ್ತಿದ್ದಳು ನಿಮ್ಮ ತಾಯಿಯಾದಂತಹ ಪಾರ್ವತಿ ದೇವಿ.
ಹಾ ಹಾ ಅಮ್ಮ,
ಈಗ ಅಮ್ಮ ನನ್ನ ಜೊತೆಯಲ್ಲಿರಲಿ, ಅವಳಿಗೆ ಸ್ವಲ್ಪ ವಿಶ್ರಾಂತಿಯನ್ನು ನೀಡುವ.
ಅಮ್ಮನಿಗೆ ನಿವೃತ್ತಿ.
ಹೌದು, ನಿನಗೆ ಉತ್ತಮವಾದಂತಹ ಕೆಲಸ
ಹಾ, ನಿಮಗೆ ಅಮ್ಮನಿಗೆ ನಿವೃತ್ತಿ ಬಿಟ್ರೆ ನಿಮಗೆ ನಿವೃತ್ತಿ ಇಲ್ಲ.
ಅಲ್ಲ, ಅವಳು ಈ ಕೆಲಸದಿಂದ ಮಾತ್ರ ನಿವೃತ್ತಿ,
ನೀವು ನಿವೃತ್ತಿ ಆದ್ರೂ ಸುಮ್ಮನೆ ಕೂತ್ಕೊಳ್ಳು ಜನವೇ ಅಲ್ಲ ಬಿಡಿ.
ಸುಮ್ಮನೆ ಇರಬಾರದ ಮಗನೇ.
ಹಾ ಹಾ ಹಾ
ಇಲ್ಲಿಯವರೆಗೆ ತ್ರಿಕಾಲಗಳಲ್ಲಿಯೂ ನಿನ್ನಮ್ಮನಾದಂತಹ ಪಾರ್ವತಿ ದೇವಿ ಸ್ಮಶಾನವನ್ನು ಸೇರಿ ಚಿತಾಭಸ್ಮವನ್ನು ತಂದು ಕೊಡುತ್ತಾ ಇದ್ದಳು.
ಹಾ ಹಾ ಹಾ
ಅದೇ ಕಾಯಕವನ್ನು ನಿನಗೆ ನಿಯೋಜಿಸುತ್ತಾ ಇದ್ದೇನೆ.
ಹಾ
ಮೂರು ಸಂಧ್ಯೆಗಳಲ್ಲೂ ತ್ರಿಸಂಧ್ಯೆಗಳಲ್ಲೂ ಸಮಯಕ್ಕೆ ಸರಿಯಾಗಿ ಚಿತಾಭಸ್ಮವನ್ನು ನನಗೆ ತಂದು ಒಪ್ಪಿಸಬೇಕು.
ಹ್ಮ್ ಹ್ಮ್ ಹಾ
ಆ ಭಸ್ಮವನ್ನು ಪಡೆದುಕೊಂಡು ನಾನು ಲೋಕಕ್ಕೆ ಕಲ್ಯಾಣಕಾರಕವಂತ ರೀತಿಯಲ್ಲಿ ವರ್ತಿಸುತ್ತೇನೆ.
ಹಾ ಅಪ್ಪ, ಹಾಗಾದ್ರೆ ಇಲ್ಲಿಯವರೆಗೆ ಅಮ್ಮ ಮಾಡುತ್ತಿರುವಂತಹ ಕೆಲಸ ಭಸ್ಮವನ್ನು ತಂದುಕೊಡುವುದು, ಇನ್ನು ಮುಂದೆ ಅಮ್ಮನ ಕೆಲಸವೆಲ್ಲ ನಾನು ಮಾಡಬೇಕು.
ಹಾ ಹಾ ಹೌದು, ಅಮ್ಮನ ಕೆಲಸ ಎಲ್ಲವನ್ನೂ ನೀನು ಮಾಡುವುದಲ್ಲ, ಅಮ್ಮ ಮಾಡುವ ಈ ಭಸ್ಮ ತರುವ ಕೆಲಸವನ್ನು ಮಾತ್ರ ನಿನಗೆ ನಿಯೋಜಿಸಿದ್ದೇನೆ.
ಇದು ಮಾತ್ರ ಉಳಿದದೆಲ್ಲ ಅಮ್ಮನೇ ಮಾಡ್ತಾಳೆ.
ಅಮ್ಮನೇ ಮಾಡಿಕೊಳ್ಳ.
ಆದೀತಪ್ಪ.
ಸಂದರ್ಭ ಬಂದಾಗ ನಿನ್ನ ಯೋಗ್ಯತೆಯನ್ನು ತೋರಿಸಿ ಅಂತ ಆದ್ರೆ ಇನ್ನು ಹೆಚ್ಚಿನದಾದಂತಹ ಕರ್ತವ್ಯ ನಿಯೋಜನೆ ಮಾಡೋಣ ಅಂತ.
ಹಾ, ಒಂದು ದೊಡ್ಡ ಪಾತ್ರೆ ಕೊಡಿ, ತರ್ತೇನೆ.
ಹೌದಾ?
ಹಾ, ನೀರು ಕೊಡಿ ಇಷ್ಟೇ.
ಸಾಕು ಸಾಕು. ಪಾತ್ರೆ ಎಷ್ಟು ದೊಡ್ಡದಾಗಿದೆ ಎನ್ನುವುದು ಮುಖ್ಯ ಅಲ್ಲ, ಪಾತ್ರತ್ವ ಎಷ್ಟು ದೊಡ್ಡದಾಗಿದೆ ಹಿರಿದಾಗಿದೆ ಎನ್ನುವುದು ಮುಖ್ಯ.
ಹಾ ಹಾ
ಮಗನೇ ಭಸ್ಮಾಸುರ, ಇಲ್ಲಿಯವರೆಗೆ ಮಾಡುವಂತಹ ಕಾಯಕದಿಂದ ವಿಮುಕ್ತಿಗೊಳಿಸಿ ನಿನಗೆ ಈ ಶ್ರೇಷ್ಠವಾದಂತಹ ಕಾಯಕವನ್ನು ನಾನು ನೀಡಿದ್ದೇನೆ.
ಹಾ
ಈ ಎಲ್ಲ ನನ್ನ ಭಕ್ತರು ಗಣಗಳು ದಾಸಾನುದಾಸರಾಗಿ ನನಗೆ ವರ್ತಿಸುತ್ತಾ ಇದ್ದಾರೆ, ಶ್ರದ್ಧಾ ಭಕ್ತಿಯಿಂದ ನನ್ನನ್ನು ಪೂಜಿಸುತ್ತಾ ಇದ್ದಾರೆ.
ಹಾ ಹಾ
ಯಜ್ಞೇಶ್ವರನಾದಂತಹ ಯೋಗೇಶ್ವರನಾದ ನಾನು ಸಕಲ ವಿದ್ಯೆಗಳನ್ನು ನಿನಗೆ ಧಾರೆ ಎರೆದಿದ್ದೇನೆ.
ಹಾ ಹಾ
ಇಂದಿನಿಂದ ನೀನು ಪ್ರಪಂಚ ಮುಖದಲ್ಲಿ ವಿದ್ಯಾಧರನಾಗಿ ಸುಶೋಭಿತನಾಗಿ ಬಾಳೆ ಬೆಳಗಬೇಕು.
ಹಾ ಹಾ.
ಇದನ್ನು ಹರನ ಆಜ್ಞೆ ಎಂದು ತಿಳಿದು ಅಂಗೀಕರಿಸಿ ಶುಭವಾಗಲಿ.
ಹರನಾಜ್ಞೆಯತ್ತ ಶಿರದೊಳು ಧರಿಸಿ ಹರನಾಜ್ಞೆಯತ್ತ ಶಿರದೊಳು ಧರಿಸುತ್ತ ಅನವರತದಿ ದಾನವನು ಹರನಾಜ್ಞೆಯತ್ತ ಶಿರದೊಳು ಧರಿಸುತ್ತ ಅನವರತದಿ ದಾನವನು.